ಒರಣ್ಣ ಪ್ರತಿಭೆಗಳೇ, ನಾವು ಕನ್ನಡಿಗರು ಅಲ್ಹಮ್ದುಲಿಲ್ಲಾ ರಾಷ್ಟ್ರದ ಇಪ್ಪತ್ತ ಏಳರಷ್ಟು ಬರುವ ರಾಜ್ಯಗಳ ಮುಂದೆ ಪ್ರಥಮ ಸ್ಥಾನವನ್ನು ಎರಡು ಬಾರಿ ಗಿಟ್ಟಿಸಿದ ಕನ್ನಡಿಗರಾದ ಮಕ್ಕಳು ನಾವು. ಕಳೆದ ಬಾರಿ ನಾವು ಅನಂತಪುರದಲ್ಲಿ ಅಥವಾ ನಮ್ಮ ಆಂಧ್ರ ಪ್ರದೇಶದಲ್ಲಿ ಎಸ್ ಎಸ್ ಎಫ್ನ ನ್ಯಾಷನಲ್ ಸಾಹಿತ್ಯೋತ್ಸವದಲ್ಲಿ ಪ್ರಥಮ ಸ್ಥಾನ ಕನ್ನಡಿಗರಾದ ಮಕ್ಕಳಾದ ನಾವು ಪಡೆದಿದ್ದೆವು. ಕಳೆದ ವರ್ಷ ಗೋವಾದಲ್ಲೂ ಕೂಡ ಕೇರಳದವರನ್ನು ಕೂಡ ಸೋಲಿಸಿ ಪ್ರಥಮ ಸ್ಥಾನದ ಪ್ರಶಸ್ತಿಯನ್ನು ಪಡ್ಕೊಂಡು ಬಂದ ಅಭಿಮಾನ ಇರುವ ನಮ್ಮ ಕಾರ್ಯಕರ್ತರು ನೀವಾಗಿದ್ದೀರಿ. ಇನ್ಶಾ ಅಲ್ಲಾಹ್ ಈ ವರ್ಷದ ರಾಷ್ಟ್ರಮಟ್ಟದ ಸಾಹಿತ್ಯೋತ್ಸವ ಇದೇ ಬರುವ ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡು ತಾರೀಕು ಉತ್ತರ ಪ್ರದೇಶದ ಮಹಾನರಾದ ಅಅಲಾ ಹಜ್ರತ್ ಮುಜದ್ದಿದೇ ದೀನೋ ಮಿಲ್ಲತ್ ಇಮಾಮ್ ಅಹ್ಲುಸ್ ಸುನ್ನತ್ ಅಹ್ಮದ್ ರಜಾ ಖಾನ್ ಫಾಜಿಲೆ ಬರೇಲ್ವಿ ರದಿಯಲ್ಲಾಹು ಅನ್ಹು ರವರ ಪವಿತ್ರವಾದ ಬರೇಲ್ವಿಯ ಮಣ್ಣಿನಲ್ಲಾಗಿದೆ ಈ ವರ್ಷದ ರಾಷ್ಟ್ರಮಟ್ಟದ ಸಾಹಿತ್ಯೋತ್ಸವ ನಡೆಯಲಿಕ್ಕಿರುವುದು. ನಮಗೆ ಈ ಬಾರಿ ಹ್ಯಾಟ್ರಿಕ್ ಪ್ರಶಸ್ತಿಯ ಸಮಯವಾಗಿದೆ. ಪ್ರತಿಭೆಗಳೇ ಮುಗಿದಿಲ್ಲ ಇಲ್ಲಿಗೆ, ನೀವು ಎಲ್ಲವೂ ಕೂಡ ರೆಡಿಯಾಗಿ ಬರಬೇಕು. ಉತ್ತರ ಪ್ರದೇಶದಲ್ಲಿ ಇನ್ನೊಮ್ಮೆ ಕನ್ನಡದ ಪತಾಕೆಯನ್ನು ಹಾರಿಸಲು ಇನ್ಶಾ ಅಲ್ಲಾಹ್ ನಾವೆಲ್ಲರೂ ಕೂಡ ಸಜ್ಜಾಗೋಣ.